ಹತ್ತು ಆಕಳ ಸಾಕಿದ್ದ ಮತ್ತ ಆಕಳ ತನ್ನ ಟೈಮ್ ಕತಾ ಬತ್ತು ಇವ ಕಣದಾಳ ಗೂಳಿದ ಬಾಳ ಹೇಳತ್ತಿದ್ಲ ಇನ್ಕ ಜಿಗದೇಡಿ ಕಣದಾಳ ಗೂಳಿ ಒಂದು ಬಾಳ ನೇಟ್ ಐತ್ರಿ ಅಗದಿ ಹಿಡದಿಟ್ಟು ಬೀಜ ಹೋಗ್ಲಾಕ ಬರ್ತೈತಿ ಅದ್ರ ಕಡೆ ಎಟ್ಟ ಎಕ್ರ ರಾಕ್ ಹೋಗುವಲ್ ಯಾಕು ಅಂದ ಆಕಳ ಸಾಕಿದವ ಆಕಳ ತಗೊಂಡ ಕಣದಾಳ ಗೂಳಿ ಕಡೆ ಹಾದ್ರಿಪ ಅವ ಒಂದ್ ರೇಟ್ ಹಚ್ಕೊಂಡು ಕೂತಿದ್ರಿ ಬರೇ ಸಲ ಗೂಳಿ ಬಿಡ್ಲಾಕ ಎಲ್ಲಿಗೆ ತಂದ್ಬಿಟ್ಟನ್ರಿಪ ಕಣದಾಳ ಲಕ್ಷ್ಮಣ ಸುದ್ದಿ ಇದನ್ನೆಲ್ಲ ಎಲ್ಲ ಬಿಟ್ಟನ್ರಿ ಕೆಳ ಕೂತಾಗ ಹೆಂಗೆ ಕುತ ನೋಡ್ರಿ ಕಿತ್ತೇಟ ಕು ಮಾಡ್ಕೊಳವ್ರಂಗ್ರಿ ಅತ್ ಅಲ್ ಯಾಕೋ ಚಿಂತಿ ಮುದ್ದು ಬಂದತಿ ಹಿಂದ ಬಂದತಿ ಆ ಕಡೆ ಬೀತಿ ಈ ಕಡೆ ಬೀತಿ ಅದ್ರಾಗ ಹೆಕೊಂಡ್ರಾಗ ಹಂಗೇನ ಹಂಗೇನು ಮಾತಾಡ್ಬೇಡ ಲಕ್ಷ್ಮಣ ಹೇಳಿ ಬಾಳ್ ಭಾಳ ಚಂದ ಯಾಕಂದ್ರ ಜಗ ಎಲ್ಲ ಪರಮಾತ್ಮನ ಹುಟ್ಟಶಾನ ಪರಮಾತ್ಮನದಿಂದ ಆಗೈತ ಹೇಳವ್ನು ಇವ್ನ ಮಾ ಪರಮಾತ್ಮ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ರೂಪ ಇಲ್ಲ ಅಂತ ಹೇಳಾವ್ನು ಮಾ ಪರಮಾತ್ಮ ಜಗ ಹುಟ್ಸನತ್ ಹೇಳಾವ್ನು ಇವ್ನ ಅಲ್ಲೋ ತಮ್ಮ ಜಗ ಹುಟ್ಟಿಸ್ಬೇಕಾದ್ರೆ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಸದೃಢ ಸದ್ರುಡ್ಬೇಕ ಮೊದಲ ಮನ್ಸಾಗ ಮಾಡ ತಯಾರು ಮಾಡವಂಗ ಅಖಂಡ ಶರೀರ ಬೇಕು ಅಖಂಡ ಶರೀರ ಬೇಕೆ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಸುದ್ದಿದ್ರ ಅಟ್ಟ ಜಗ ಹುಟಸಲಕ ಬರ್ತೈತಿ ಮತ್ತ ಮತ್ತೆ ಅವಂಗ ಕೈಯ ಕಾಲ ಇಲ್ಲ ಸ್ವತಃ ಹೇಳಿ ಹೋಗеди ಬಾಂದ ಹಾ ಮತ್ತೆ ಕೈಯ ಕಾಲ ಇಲ್ಲದಾವ ಹೆಂಗೇನಾದಾ ಹೆಂಗೇನ ಜಗ ಹುಟಿಸಿದಾವ ಅವನು ಹೆಂಗ್ ಹುಟ್ಸನೇ ಅಂಬಾಲಿ ಹೇಳಾ ಹೇಳ್ತಾರ ಇದು ಹೆಂಗರಿ ಯಾರೆ ಚೌ ವನಟಲೆ ಓವನ್ ಕೊತ್ತು ನಡದದರಿ ಹಾ ಯಾಕ್ರೀ ಏನಾಗಿದ್ರು ಹಿರಿಯರ ಮಂದಿಲಿ ಹೂ ಅದಾತ್ತನ್ರಿ ಅನುಕೂಲಕ್ ಹೊ ಅದೇನ್ ಹೇಳ್ತಾರ ಇರ್ಲ್ರಿ ಬಿಡದ ಕಾರ್ಯಕ್ರಮ ನಡ್ದಾವ ಒಂದ್ ನಾಲ್ಕು ಮೂರ್ನಾಲ್ಕು ದಿವ್ಸ ಹಿಂದಿ ಕಾರ್ಯಕ್ರಮ ಅದಕ್ಕ ಬೆಳತನ ಕಾರ್ಯಕ್ರಮ ನಡ್ದಾವ ಇರ್ಲಿಪ್ಪ ನಮ್ದೇನ್ ಡ್ಯೂಟಿ ಮಾಡಬೇಕಾಗ್ಯದ ಟೈಮ್ ಪ್ರಕಾರ ನಮದ್ ನಮಗ್ ಮಾಡ್ಬೇಕಾಗಿತ್ರಿ ನೀವು ಎದ್ದು ಹೋಗಿ ಹಾಸಿಯ ಮನ್ಕೊಂಡ್ರು ನಮ್ಗ್ ಮಾಡಬೇಕಾಗ್ಯದ ಡ್ಯೂಟಿ ರೀ ಅವರು ಹೇಳತ್ತಾರ ಪರಮಾತ್ಮ ದೊಡ್ಡ ದೊಡ್ಡವ ಹೆಚ್ಚಿನವ ಅಂತ ಹೇಳಕತ್ತಾರ ಅಂದ್ರ ಮತ್ತೆ ಇದು ಅಲ್ಲದ ಬಾಳ್ ಭಾಳ ಹೇಳಕತೇನ್ರಿ ಇದ HORRY I- பத ஆடுவமாவக் பட்டண உபதேஷ நின பட்டண உபதேஷ் நின்டிகித்த கணதாழ ஹுடுகாசரக்கிந்த

ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ ನಮ್ಮ ಮುಂದ ಎಟ್ಟ ಸೇದೆ ಕಣದಾಳ ತಮ್ಮ ಎಟ್ಟ ಸೇದೆ ಏ ಹಾಸಿಗಿ ಕಾಣಲದೆ ಅಡಿವ್ಯಾಗ ಬೇಳಾವ ಎಟ್ಟನಾಡ ಶ್ರೀದೇವ ಬ್ಯಾಸ ಅಂದಿಗಿ ಹೊರ ಕೆರಿನ ದೇಸ ಊರಾಗಾದ ಕೆಂಗಿತ್ತೊಗಸ ಊರಾಗಿ ಇವ ಕ್ಯಾಂಗ ಆದಿತ್ತ ಸೊಗಸ ಏ ಮೂಗಿನ ವಾಸನೆ ಹುಡುಗೇನ ಬಲ್ಲಾದ ಸನಿ ಹುಡುಗಿನ ತಂಪಾದ ಮಲ್ಲಿ ಹೂವಿನ ಗುರವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ ಕಲಿಗೆ ಬಂಗಾರ ಕಳಸ அப்பங்க பிரிய அப்படியா ஏன்ப்பா ஏன் ಒಂದು ಮಾತು ಹೇಳಿದಿವ ಆಕಳ ಹೊಟ್ಟಿ ಒಳಗ ತತ್ತಿಸ್ಕೊಟ್ಟ ತುಂಬಿಕೊಳ್ತಾರಪ್ಪ ಅದಕ್ಕ ಮನಿಯೊಳಗ ಮೈಲಿಗಿ ಮುಡ್ಚಟ ಸೂತಕ ಆದ್ರ ಆಕಳ ಗೋ ಮಾತ್ರ ಅಂತ ಅತ್ ನಾವ್ ಹೇಳಿದಿವ್ರೆ ಇವ್ ಬ್ಯಾರೀ ಲೆಕ್ಕ ಈಗ ಶಬ್ದ ಮಾತಾಡ ತಾ ಮಾತಾಡುದ್ರಿ ಮೊದಲ ತಿನ್ನೋದ ಬದನೇಕಾಯಿ ಮಂದಿಗ್ ಹೇಳುದ್ರಿ ಬದನೇಕಾಯಿ ಮನ್ಯಾಗ ಹೋಗಿ ಅಡಗಾಯಿ ಮಾಡ್ಕೊಂಡು ತಿನ್ನೋ ಕಂಪನಿ ಹೇಳತ್ತೇನ್ರಿ ಬಾಳ ಶ್ಯಾನಿ ಆಗೇನ್ರಿಪ್ಪ ಇವತ್ತು ಯಾಕೋ ಬಾಳ ಶಾನಿ ಅದ್ ಕಾಣ್ತಾನ ಆಕಳ ಗೋ ಮಾತ್ರ ಹೊಡಿತಾರ ಮನಿಯೊಳಗ ಓದತ್ ನಾವ್ ಹೇಳಿದಿ ಬ್ಯಾರ ಜೋಡಿಸ ಆಕಳ ಅಟ್ ಚೊಲೋ ಇತ್ತಂದ್ರ ತತ್ತಿಸ್ಕೊಟ್ಟ ಒಳಗೆ ಒಳಗಿಟ್ಟಕೊಂಡಿತ್ತಂದ್ರ ನಮ್ ಗೂಳಿ ಕಡೆ ಯಾಕೆ ಬರ್ತಿತ್ತ ನೋಡಿದ್ರ ಗೂಳಿ ಮಾರಿಗೆ ಬೆಂಕಿ ಹಲೋ ಅದು ಸೃಷ್ಟಿ ನೇಮ ಐತಿ ಶುಕ್ಲ ಶವ್ನಿತ ಇದನ್ನು ಬಿಟ್ಟು ಬೇದ ಮಾಡ್ಲಕ್ಕ ನೀತ್ತಿ ಅಂದ್ರೆ ಇದನ್ನ ಬಿಟ್ಟು ಮಾಡಿ ತೋರ್ಸತ್ ಹೇಳಿ ನಿನಗನಾ ಹಾಂ ಇಲ್ಲೇ ಇದ್ರ ಸುತ್ತ ಈ ಕಡೆ ಸೀರೆ ಸುತ್ತ ಓಡಾಡ್ಲಕ್ಕ ಬಂದಾನೆ ರೀ ಕಣದಾಳ ಲಘಮಣ ಇಂಜೆಕ್ಷನ್ ಮಾಡ್ತತಿತ್ತು ರೀ ಇದನ್ನು ಬರ್ತಿತ್ತು ಏನು ಹೇಳತ್ಯಾನಂದ್ರೆ ಭಾಳ ಓದ್ಕೊಂಡಾನ ರೀ ಯಾಕಂದ್ರೆ ಈ ಕ್ವಾಣಿನೊಳಗೆ ಎಮ್ಯಾಗೆ ಭಾಳ ಓದ್ಕೊಂಡಂಗೆ ಕಾಣ್ತಾನೆ ರೀ ಅದಕ್ಕೆ ಆಕಳ ಅಂದ್ರೆ ಆಕಳ ಯಾಕ ತರ್ತಾರ ಗೂಳಿ ಕಡೆ ನಮ್ಮ ಗೂಳಿ ದೊಡ್ಡದೈತಿ ಅದು ಹೆಂಗ್ರಿ ಆಕಳ ಗೋ ಹೊಡಿಬೇಕಾದ್ರೆ ಹಂಗ ಹೊಡಿಯಂಗಿಲ್ಲ ಆ ಆಕಳ ಮೊದಲ ಗೂಳಿ ತ್ಯಾಕ್ ಹೋಗಿ ಸುದ್ದಾಗಿ ಅದು ಅದ ಎದಿರ್ಬೇಕ ಗೋ ಮಾತ್ರೆ ನಡಿತಾವತ್ರಿ ಮನೆಯಾಗಿರ್ಲಿಕ್ಕ ನಡಿ ಹ್ಯಾಂಗಿಲ್ಲ ಲಕ್ಷ್ಮಣ ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳತ್ತಮ್ಮ ಆಕಳ ಗೂಳಿತ ಹೋತು ಆಮೇಲೆ ಅದಕ್ಕೆ ಏದ್ ಬಳಕಾತು ಆಮೇಲೆ ಗೋಮಾತ್ರೆ ನಡೆದವ ಅಂತ ಹೇಳಿ ಅದು ಏದು ಬಳಕ ಗೋಮಾತ್ರೆ ನಡೆದವ ಚಕ್ ಚೆಕ್ ಮಾಡ್ತತೆ ಹೇಳ್ಕೊತ ಬಂದಲಿ ಮನ್ಯಾಗಟ್ಟ ಆಕಳ ಗೋಮಾತ್ರೆ ಮೊದಲ ಮೊದಲು ಗೂಳಿಗೆ ಆದ್ರೆ ಗೋಮಾತ್ರೆ ಬೇಕಾಗ್ಯಾವ ಈಗ ನಿಮ್ಮಂತ ಒಬ್ಬ ದಗದಾ ಮಾಡಿದೀಪಾ ಬರ ಹೇಳ್ಬೇಕು ಉದಾಹರಣೆ ಕೊಡ್ಬೇಕಾದ್ರೆ ಗಂಡ ಹಾಡೋನ್ ತೋಲಕ್ಕೇನ ಅದಕ್ಕ ಯಾವ ಹೇಳತ್ತೆ ನಾ ಮಾತಿಗೆ ಉದಾಹರಣೆ ಕೊಡ್ಬೇಕಾಗೈತಿ ಅವನಂತ ಹೇಳಿ ಆಕಳ ಬಹಳ ಶ್ರೇಷ್ಠ ಇತ್ತಂದ್ರ ಗೋಳಿ ಕಡೆ ಬರಬಾರ್ದು ಗೋಳಿ ಬಾಳ ದೊಡ್ಡದ ನನ್ನ ಮಾತಿಗೆ ಮಾತು ಉದಾಹರಣೆ ಕೊಡತ್ತೇ ನಿನಗ ಇವನಂತವ್ ಏನ್ ಮಾಡಿದಪ್ಪ ಅಂದ್ರ ಮನ್ಯಾಗ ಒಂದ್ ಹತ್ತು ಆಕಳ ಸಾಕಿದ್ರಿಪ ಹತ್ತ ಆಕಳ ಸಾಕಿದ ಆಕಳ ತನ ಟೈಮ್ ಇವ ಕಣದಾಳ ಗುಳಿದ್ ಬಾಳ ಹೇಳತ್ತಿದ್ಲ ಇನ್ಕ ಜಿಗದೇಡಿ ಕಣದಾಳ ಗೂಳಿ ಒಂದು ಬಾಳ ನೇಟ್ ಐತ್ರಿ ಅಗದಿ ಹಿಡದಿಟ್ಟು ಬೀಜ ಹೋಗ್ಲಾಕ ಬರ್ತೈತಿ ಅದ್ರ ಕಡೆ ಎಟ್ಟ ಎಕ್ರಾಕ್ ಹೋಗುವ ಅಂದ ಆಕಳ ಸಾಕಿದವ ಆಕಳ ತಗೊಂಡ್ ಕಣದಾಳ ಗುಳಿ ಕಡೆ ಅವ ಒಂದು ರೇಟ್ ಹಚ್ಕೊಂಡು ಕೂತಿದ್ರಿ ಬರೇ ಒಂದ್ಸಲ ಗೂಳಿ ಬಿಡ್ಲಾಕ ಇವು ಕಣದಾಳ ಗೂಳಿ ಮಾರಿಯವ ಇವ್ ಒಂದ್ ಸಲ ಗುಳಿ ಬಿಡ್ಲಾಕ್ ನನ್ನ ರೇಟ್ ಸಾವಿರ ರೂಪಾಯಿ ಗುಳಿ ಬಿಡ್ಲಾಕ್ ಒಂದ್ ಸಾವಿರ ರೂಪಾಯಿ ರೇಟ್ ಶೈನ್ಯ ನಿಮ್ಮಂತೈನ್ಯಾಗಿದ್ದ ಅದಕ್ಕ ಸಾವಿರ ರೂಪಾಯಿ ತಗೊಂಡ ತಗೋಲೆ ತಮ್ಮ ಗುಳಿ ಮಾಲಕ್ ಸಾವಿರಕ್ಕೆ ಸಾವಿರ ರೂಪಾಯಿ ತಗೋಖರೇ ಗೂಳಿ ಬಿಟ್ರ ಪ್ಲೇ ಹೋಗುದಾಗ ಒಂದ ಮಾಡ್ಬೇಕ ಮತ್ತೆ ಮಾಡಿತಂದ್ರೆ ಸಾವಿರ ಎರಡ್ ಸಾವಿರ ರಿಟರ್ನ್ ಹೊಳ್ಳಿ ಕೊಡ್ಬೇಕು ನೀನ್ ನನಗಂದ ಸಾಕಿದ ಆಕಳ ಕಡೆ ಅವ್ ಮತ್ತೆ ಗೂಳಿ ಮೇಲ ಬಾಳ ಭರೋಸಾ ಇತ್ತರ ಕಣದಾಳ ಗೂಳಿಗೆ ಆತ ಆಕಳ ನೀತಿತ್ತು ಗೂಳಿ ಬಿಟ್ಟ ಗೂಳಿ ಅಗದಿ ಕಾಲ ಕೆದರಿ ಹೋತ್ರಿ ಕಣದಾಳ ಗೂಳಿ ಬರ ಕರೆ ಹಾದ್ರ ಪ್ಲೇ ಹೋಗುದಾಗ ಮಾಡ್ಲಿಲ್ಲ ಇದು ಮೊದಲು ಕುಡಿತ ಆಕಳ ಹುಚ್ಚಿ ಮುಂದೆ ಡ್ಯೂಟಿ ಚಾಲು ಉಚ್ಚಿ ಕುಡಿ ಚಟಾವ ನಂಗಾತಿ ಹೋಗ್ತಾರೆ ಮನೆ ಬಾಳ ಶ್ರೇಷ್ಠದಿಲಿ ಆದರೂ ನಿನಗೆ ಯಾಕೆ ಹಾಕಬೇಕು ಕುಡಿಲಾಕ ಮೊದಲು ನೀ ಶುದ್ಧ ಆಗ ಹಿಂದಾಗಡೆ ಜಗ ಹಂಗ ಮೊದಲು ನೀ ಕುಡ್ದೇವಿಕ್ ಮಾಡ್ತಾರತ್ರಿ ಹೆಣ್ಮಕ್ಳು ಇನ್ನು ಚೆಕ್ ಮಾಡ್ತಾರ ಲಗ್ನ ಮಾಡ್ಕೋಬೇಕಾದ್ರ ಮನಿ ಒಳಗೆ ಸುಳಿ ಸುಮಾರ್ ಇರ್ತಾವತ್ತ ಹೆಣ್ಮಕ್ಳನ್ನ ಚೆಕ್ ಮಾಡ್ತಾರತ್ತ ಗಣಮಕ್ಳು ಚೆಕ್ ಅವ ಅವಂಗ ಯಾವ ಸುಳಿ ಇರಂಗಿಲ್ಲತ್ರಿ ಇವ್ ಹೇಳ್ತಾ ನೋಡ್ರಿ ಸುಳ್ಳಿ ಮಾರ್ಯವ್ ಹಲೋ ಲಕ್ಷ್ಮಣ ನಿನ್ನ ಒಬ್ಬ ಎತ್ತ ಖರೀದಿ ಮಾಡ್ಲಕ್ ಹೋಗಿದ್ದ ಒಟ್ಟದ ಎತ್ತಿಗಾಗಲಿ ಮಾನವಾಗಲಿ ಖಾಲಿ ಇಲ್ಲತ್ತ ಹೇಳಿದಿ ಎತ್ತ ಖರೀದಿ ಮಾಡ್ಲಾಕ್ ಹೋಗಿದ್ದ ಪ್ಯಾಟ್ಯಾಗ ಖರೀದಿ ಮಾಡ್ಲಾಕ್ ಹೋಗ್ಬೇಕಾದ್ರೆ ಎತ್ತರ ನೋಡ್ತಿ ಆಗದಿ ಅಲ್ಲಿಗೆ ಇಲ್ಲಿಗೆ ಬೆಳ್ಳಗ ಉದ್ದ ಬೀಸ ದಮ್ಮ ದಾಡಿಸಿ ಬಾಳ ಚಂದ ನೀಟಿತ್ತು ಕಣದಾಳದವ್ ಗತ್ ಎತ್ತ ನೋಡ್ರಿ ಬಿಡಬಾರ್ದು ಜಾಗದ ಮ್ಯಾಗ ಖರೀದಿ ಮಾಡ್ಬೇಕು ಹಂಗಿತ್ತು ಎತ್ತ ಆತ ಹೋಗಿ ಎತ್ತಿನ ಮಾಲಕ ಕೇಳ್ರಿ ಪ್ಯಾಟ್ಯಾಗ ಹಾ ಎತ್ತ ರೇಟ್ ಇದ್ರೇಟ್ ಇದ್ರ ರೇಟ್ ಎಟ್ಟ ಒಂದು ಎತ್ತಿನ ಮಾಲಕ್ಕ ಐವತ್ತು ಸಾವಿರ ಬಂದ್ರೆ ಅದ್ರ ಕೆಳಗ ಒಂದ್ ರೂಪಾಯಿ ಬಂದ್ರು ನಾ ಕೊಡಾವಲ್ಲ ನೀವು ಒಂದ್ ರೂಪಾಯಿ ಕಮ್ಮಿ ಇದ್ರೂ ಕೊಡಾವಲ್ಲ ಹಂಗೈತೆ ಎತ್ತಂದ ಆತ್ ಐವತ್ತು ಸಾವಿರ ರೂಪಾಯಿ ತಗೊಂಡ್ರೆ ತಗೋಲ್ಲ ಯಾಕ್ರಿ ನಾವೊಂದ್ ಜರಾನ ತಿರುಗಾಡಿ ಇದನ್ನ ಚೆಕ್ ಮಾಡ್ತೇನೆ ಇವ್ ಹೇಳ್ತಾನ್ರಿ ಎತ್ತಗಳಿಗ್ ಕಲೀರಂಗಿಲ್ಲ ಹೇಳ್ತಾನ ಅವಂದ ಚೆಕ್ ಮಾಡ್ತಾನಂದ ಅಯ್ಯ ಬೇಕಾದಂಗ ಚೆಕ್ ಮಾಡ್ಕೋರಿ ನಾನು ಎತ್ತಿಗೆ ಕಲಿ ಇಲ್ಲ ನಾವ್ ಮಾರ ದಗದ ಮಾಡ್ದಿಪಾ ಎತ್ ನಿತ್ತಿತ್ತು ಹಿಂಗೊಮ್ಮಿ ಸುತ್ತ ಹೊಡದ್ ಪೇರಿ ಹಾಕಿ ನೋಡ್ಕೊತ ಬಂದ್ ಎತ್ತಿನ ಕಡೆ ಎಲ್ಲಾ ಗುಂಡಕ್ ಸುತ್ತಾಕಿ ಹಿಂಗೊಮ್ಮೆ ಹೋಗಿ ಹಿಂಗ ತಿರುಗಿ ಬರ್ತಿದ್ದ ಈ ಕಣದಾಳ ಎತ್ತಿಗೆ ಎಲ್ಲಾ ಕಡೆ ಪಾಡಿದ ಕರೆ ಇದ್ರ ಮುಕ್ಳಿ ಮೇಲೆ ಕಸಬರ್ಗಿ ಸುಳಿ ಇತ್ರಿ ಇದ್ ಅಲ್ಲೇ ಬಿಟ್ಟು ನಾವು ತಗೊಂಡ ಬಂದಿಲ್ಲ ಮನಿಗೆ ನಮ್ಮ ಹೆಣ್ಣ ಮಕ್ಕಳಿಗೆ ಸುಳಿ ತೆಗಿಲಾಕ ನಿಂತದಿ ಮತ್ತ ನಿನ್ನ ಮುಕ್ಳಿ ಮ್ಯಾಗ ಯಾಕೋ ಕಸಬರಿಗೆ ಸುಳಿ ಕಸಬರ್ಗಿ ಸುಮ್ಮ ಬದರ್ಲತ್ತದರಿ ಈ ಶೇಂಗಾತಿಯಿಂದ ನಾಯಿಗತಿ ತಳಾನು ಇಲ್ಲ ಪುಡಾನೂ ಇಲ್ಲ ನಾ ಬೇರೆ ನೀ ಹೇಳುದ ಬೇರೆ ಪರಮಾತ್ಮನ ತಾಯಿ ತಂದೇನ ಕೇಳಿ ನಿನಗಿನ ಒಮ್ಮಿ ಹೇಳ್ತಿ ಅವಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಹುಟ್ಟೇನ್ ಕೈ ಕಾಲಿಲ್ಲ ಮನೆಯಾಗ ಮಕ್ಕಳಾಗುವಲ್ ಮತ್ತಿನ ಏನೋ ಇಲ್ಲದವ್ ಹೆಂಗ ಜಗ ಹುಟ್ಟಿತು ನಿನ ಕೇಳಬಾರದ ಕೇಳಿ ತಟಕ ತಟಕ ಬಿದ್ದಿತ್ತು ಮೂರು ಮಂದಿದ ಸೋಮ ಇರ್ಲತ್ ಬಿಡ ಅನ್ಲಾ ಎಟ್ಟ ಜಗದ ನೋಡ್ರಿ ತಂಗ್ಳು ತುಕುಡಿ ತಮ್ಮ ಈಗ ದೇ ಒಟ್ಟ ಹೆಣ್ಣ ದೇವ್ರ ಅಂತ ಹೇಳ್ಕೊತ ಬಂದ್ರಿ ಇಲ್ಲ ಹೆಣ್ಣ ದೇವ್ರ ಇಲ್ಲತ್ತ ನೀ ಹೇಳ್ತಿ ಅಂದ್ರೆ ಹೆಣ್ಣ ದೇವ್ರ ಇದ್ದದಐತಿ ತಳದಾಗತ್ತ ನಂದು ವಾದೈತಿ ಈಗ ನಡಿಲ್ರಿ ಹತ್ತಿರ ಪದ ಆಗೋ ಎಲ್ಲ ಅಂತ ಈಗೋ ಎಲ್ಲ ಗುಣದ ಅಚ್ಚಿ ಕಡೆ ಆದಿಶಕ್ತಿಯ ಮಾವೀರ ಬೆಟ್ಟ ತಾನು ಮರ್ತೇಕ ಕ ಬಂದಾಳು ಮಹಾವೀರ ಬೆಟ್ಟ ತಾನು ಮರ್ತೇಕ ಕ ಬಂದಾಳು ಡಬ್ಬ ಬಾರಿಸಿದ್ರ ಮದ್ದಿನ ರಾತ್ರಿ ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಮಸೀಬ್ ನಾಳೆ ವಿದ್ಯಾನ್ ಕಿದ್ ಹೇಳಾಕತ್ತದ ನೋಡ್ರಿ ಕಣದಾಳ ಹುಂಜ ಹೇಳ ಕೋಳಿ ಡಬ್ ಹಾಕಿದಂಗಾಗಿರ್ಬೇಕ ಹುಜ್ಪೇ ಅಲ್ಲಿ ಕೋಳಿ ಡಬ್ ಹಾಕಿದ್ರ ಇಪ್ಪತ್ತು ಈಗ ಒಂದು ನಾಲ್ಕು ಮರಿ ರೇ ತಗದ ತನ್ನ ವಂಶಾರಿ ಬೆಳೆಸಿತ್ತದ ಕರೆ ಈ ಹುಂಜ್ ಹಾಂಗ ಇದು ಇದನ್ನ ಇದನ್ನ ಬುಟ್ಟಿ ಡಬ್ ಹಾಕಿ ಹಿಡ್ತಾ ಹಿಡಿದ್ರಂದ್ರ ದುರ್ಗವ್ ಮುಂದ್ ಹಲಾಲಕ್ಕ ಒನ್ ಬಿಸಲಾ ಮದ್ಯನ ಬಿಸಿಲಾಗ ಹೋಗುದ ನಾನು ಮುಂದೆ ಬರ್ಬೇಕ ಆ ದುರ್ಗೋನ್ ಮುಂದೆ ಆ ಹುಂಜಿನ ಹಲಾಲ ಇನ್ನು ಮಸೀದಿನ ದುರ್ಗೋನ್ ಮುಂದ ಕಣದಾಳ ಹುಂಜಿನ ಹಲಾಲ ಏಕಮಾರ ಅಟ ತುಕಡ ಮಾಡ್ಲಿಕ್ಕೆ ಅಂದ್ರೆ ಕೇಳ ಶುರುವಾತಿಗೆ ಎದ್ದು ನಿಂತು ವಾರ್ನಿಂಗ್ ಕೊಟ್ಟು ಹಾಡ್ಕಿ ಚಾಲೋ ಮಾಡೀನಿ ನಿನ್ನಲ್ಲಿ ಅಪ್ಪನ ಬೇಕಾದಂಗೆ ದೊಡ್ಡವನು ದೊಡ್ಡವ್ ಮಾಡಿ ಬಾಳೆ ಬಿರಿ ಐತಿದ್ವು ಯಾವ ಮೇಳ ಆಯ್ತರ ವಿಚಾರ ಮಾಡ ಮೊದಲ ಎಲ್ಲಾರ ಸಂಘ ಮಾಡೋದು ಬೇರೆ ಬ್ಯಾರಸೀಬ್ಳ ವಿದ್ಯಾನ ಸಂಘಟ್ ಅಡಕೆ ಮಾಡುದ್ರಿ ಎಷ್ಟೋ ಮಂದಿ ಮೇಟಿ ನೀವು ಮೆಟ್ಟಿಗೆ ಹಚ್ಚು ಮಾರ ನೋಡಿ ಎಷ್ಟು ಮಂದಿ ಹಚ್ಚಿದಿವಿ ಮೆಟ್ಟಿಗೆ ಮೆಟ್ಟಿಗೆ ಹಚ್ಚೋದ್ ಹೆಂಗ ಅವ್ ಬರೋಬರಿ ಹೇಳುತ್ತಾನವ ಹಂಗ ಕಮ್ಮಗ ಗಂಡ ಹೆಣತಿ ಎಲ್ಲಿ ಸಂಸಾರ ಮಾಡ್ತಿರ್ತಾರ ನೋಡ ಅಲ್ಲಿ ಹೋಗಿ ಬೆಂಕಿ ಹಚ್ಚಿ ಅವ್ರ ಸಂಸಾರ ವಾಟುಳಿ ಮಾಡಿ ಅವ್ರ ಮೆಟ್ಟಿಗೆ ಹಚ್ಚೋದಗದಐತಿ ಒಂದ ಇದನ್ನ ಬಿಟ್ರ ಮತ್ತೊಂದು ತಗದಿಲ್ಲ ಎಂತ ಇಂದ್ರ ಗೌತಮ್ ಋಷಿ ಹೆಣ್ತಿದಳ ಇಲ್ಯಾ ದೇವಿ ನೋಡ್ಲಾರ ಯವ್ವನ ಚೆಲುವಿಕೆ ರೂಪವಂತಿದಳ ಅವ್ ಯಾರು ಗಂಡ ಹೆಣ್ತಿ ಕಾಮಗಿದ್ದುರಿ ಹೋಗಿ ಬೆಂಕಿ ಹೆಚ್ಚು ಬಂದ ನೋಡ್ರಿ ಇವನ ಅಲ್ಲಿ ಮೇಟಿಗ ಹೆಚ್ಚಿದಾವಿ ಇವ್ ಮೈ ಇದು ಅಲ್ಲದರಿಂದೂರ್ನ ಹೆಣ್ತಿ ಯಾರವ್ರಂದ ಅಲ್ಲಿ ವಿಷ್ಣು ಸೈತೆ ಜಲಿಂದಾಸೂರ್ನ ರೂಪ ತಾಳಕಿನ ಹೋಗ್ಯಕ್ಕಿ ಯಾವ ಮುತ್ತೈತನ ಮಾಡಿ ಮಾಡ್ಯಕ್ಕಿನ ಸೈತೆ ಅಲ್ಲಿ ಬೆಂಕಿ ಹೆಚ್ಚಿ ಅಲ್ಲಿ ಆದ್ರೆ ಮೇಟಿಗ ಹೆಚ್ಚಿ ಬಂದಾವ ಇವನು ನೀವು ಎಟ್ಲಿ ಶುದ್ಧ ಮಾಡ್ಯಾರ ನೀವು ಗಂಡು ಹಾಡೋರು ಮೂರು ಮಂದಿ ನೀವು ಹೆಂಗ್ರಿ ನಿತ್ಯಾನಂದ ಮುತ್ತ ಇದ್ದಂಗ್ರಿ ಅವ್ರು ಮೂರು ಮಂದಿ ಎಲ್ಲ ಮಾಡಿ ನಮ್ಮದು ಏನು ಇಲ್ಲ ಅನ್ನೋದ್ರಿ ಒಳಗೆ ನಿನ್ನ ಕಾಚರಕ ಕಂಪ್ನಿ ಯಾರಿಗೆ ಹಚ್ಚಾಯ್ತಿದ ಎಂಟ್ರದಾರ ನೀ ಸೋಮ ಇರ್ಲಿ ಹುಡುಗ ಸಣ್ಣದತಿ ಒಂದು ದೊಡ್ಡದ ಗಿಡ ಐತಿ ಗಿಡದ ನೆಳಗೆ ಡೊಗ್ಗಿ ನೆಡ್ದೆ ಸೋಮ ನಡಿ ಅದಕ್ಕೆ ಏನು ಹೇಳ್ತಾನವ ನಿಮ್ಮ ಮಲ್ಲಮ್ಮಿದ್ದಕ್ಕೆ ಮಲ್ಲಿಕಾರ್ಸೊಂಡಣ್ಣ ನೆನ್ನಾಡೋ ಹೌದು ಮತ್ತೆ ಹೆಣ್ಣ ದೇವರೆಲ್ಲ ಎಲ್ಲಿ ಹೋಗಿದ್ದು ಹೋಗಿದ್ದೋ ಹೆಣ್ಣ ದೇವರ ಎಲ್ಲಾ ಇಲ್ಲಿ ನಮ್ಮ ಮಲ್ಲೈ ಜಗದಗ ಬಾಳ ದೊಡ್ಡವ ಹ ಮಾಯಾ ಇಲ್ಲ ಅಂತ ತಿಳ್ಕೊಂಡಾ ನೀವಾ ನಿನ್ನ ಮಲ್ಲೈಗೆನ ಮಾಯಾ ಇಲ್ಲ ತಿಳ್ದಿ ನಿನಗೆ ಒಂದ ಲಗ್ನ ಆದ್ರೆ ನಿನ್ನ ಮಲ್ಲೈಗೆ ಇಬ್ಬರು ಹೆಂಡರ ಇದ್ದಾರೆ ಇಬ್ಬರದಾರ ಹ ಆಂಗಾದ್ರು ಒಂದು ಮಾತು ಹೇಳಿಯಾರ ಏನಂತ ಯಡ್ಡ ಹೆಂಡರ ಕಟ್ಟಕ ಯಡ್ಡವಾದೇನ ಮಲ್ಲೈ ಗುಡ್ಡು ಗುಡ್ಡು ತಿರುಗಲ ತಿತ್ರದ ಶ್ರೀಶೈಲ ಮಲಯ್ಯಕ್ಕಿದುರಿ ಕಾಲಯ್ಯ ಮಲಯ್ಯೊಡ್ಡವ ತಮ್ಮ ಮಲಯ ನನಗ ದೊಡ್ಡವ ಅಲ್ಲ ಈಗ ಎಷ್ಟೋ ದೇಶದ ಭಕ್ತರೆಲ್ಲ ಒಂದ್ ತಗದ ಮಾಡತಾರೀ ದೇಶದ ಭಕ್ತರೆಲ್ಲ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ ಮಲ್ಲಿಕಾರ್ಜುನ ದರ್ಶನಕ್ಕ ದೇಶದ ಭಕ್ತರೆಲ್ಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಹೋಗ್ತಾರೋ ಶ್ರೀಶೈಲಕ್ಕೆ ಹೋಗ್ತಾರ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರ ವಾದವ್ರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ ಮಲ್ಲೈಗೆ ಮಲ್ಲ ಭೇಟಿ ಆಗಂಗಿಲ್ಲ ಮಲ್ಲೈನ ದರ್ಶನ ಕೊಡಂಗಿಲ್ಲ ಯಾಕ ಪ್ರಥಮದೊಳಗ ಶ್ರೀಶೈಲಕ್ ಹೋದವ್ರೆಲ್ಲ ಮಲ್ಲಿನಾಥ ಹೋಗಂಗಿಲ್ಲಪ್ಪ ಪ್ರಥಮದೊಳಗ ವಾದವ್ರೆಲ್ಲಾ ವರ್ಷ ನಡ್ಕೊಂಡು ವರ್ಷ ತಕ ತುಂಬಿರುವಂತ ಪಾಪ ಈ ಪಾಪ ತೊಳ್ಕೊಲಕ್ ಹೋಗಬೇಕಾದ್ರೆ ಮೊದಲ್ ನನ್ನ ಪಾತಾಳ ಬರ್ಬೇಕ ಮೊದಲ ನನ್ನ ತ್ಯಾಕ ಬಂದು ಟಿಕೆಟ್ ಬುಕ್ ಆಗಬೇಕು ಆಯ್ತು ನಿಮ್ಮ ಅಪ್ಪ ನಿಮ್ ಮುತ್ತಿ ಎಲ್ಲ ಹಿಂದಾಗಡೆ ಇವ್ರ ಮೊದಲು ನಾ ಬೇಕು ನನ್ನ ತ್ಯಾಕ ಬರ್ಬೇಕ ನನ್ನ ತ್ಯಾಗ ಬಂದ ಸುದ್ದಾಗಬೇಕು ಹಿಂದಾಗಡೆ ಮಾಲಯ್ಯಾಲಯ ಮನೆಯ ದೊಡ್ಡ ಇದ್ದೆ ಅಂದ್ರೆ ಮತ್ತೆ ಗಂಗವ್ನ ತ್ಯಾಕ್ಯಾಕ್ ಹೋಗ್ತಿ ಮೊದಲು ಮಲ್ಲಯ್ಯ ಹೋಗ್ಬೇಕು ಈಗ ಪಂಡ್ರಾಪುರ್ ಹೋಗ್ತಾರ ಎಷ್ಟೋ ಭಕ್ತರೆಲ್ಲ ಪಾದವ್ರೆಲ್ಲ ಡೈರೆಕ್ಟ್ ವಿಠಲ್ಗೆ ಹೋಗ್ತಾರ ದರ್ಶನ ಮಾಡಾಕ ಮೊದಲ ಚಂದ್ರಭಾಗ ನದಿ ಚಂದ್ರಭಾಗ ಆ ಚಂದ್ರಭಾಗ ನದಿನ ಹೆಣ್ಣೈತಿ ಅದು ಅಕಿತ್ಯಾಕ್ ಹೋಗಿ ಮೊದಲು ಶುದ್ಧ ಆಗಬೇಕು ಅಲ್ಲಿ ಪಾಪ ತೊಳೆದ ಮೇಲೆ ಆಯ್ತ ಇಟ್ಟಲ್ಲ ನೀವು ಮಾಲಯ್ಯ ನೀ ಕೇಳು ಅನಿನ ಎಕಡೆ ಅನಿನ ತಿರ್ಬೇಕಿ ಹೇಳತ್ತೇನ್ರಿ ಎಲ್ಲ ನಾನ ಮಾಡೇನಿ ಮೈದು ಹೊಲದ ಒಂದ್ ಸುದ್ದಿ ತಂದಾನ್ರಿ ಏ ಇಕ್ಕಿನೇನ್ರಿ ಮಸೀಬ್ ನಾಳದಕ್ಕಿ ಮನೆಗೆ ಹೋಗ್ಬೇಕಾದ್ರೆ ನೀಕಿದ್ ಒಂದ ಮನಿ ಐತಿ ಏನ್ರಿ ಎಲ್ಲ ಯಾರ ಸಾಂತ್ಯಾಗ ಹೋಗಿದ್ರತ್ತ ಅವ್ರ ಹೇಳಿ ಕಳಿಸಿರತ್ತ ಮ ಶಿವನಾಳದಾಗ ಒಂದು ಹುಡುಗಿ ಬಾಳ ನೇತೈತಿ ಹ್ಮತ್ತ ಅಲ್ಲಿ ಹೋಗಪ್ಪ ಹುಡುಗಿನ ಮಾಡ್ಕೊ ಅಂತ ಹೇಳಂದ್ರುತ ಅವ್ರ ಮಾತು ಕೇಳಿದತ್ತ ಕಿವಾ ಬಾಂದತ್ತ ನನ್ನ ಮನೆಗೆ ಬಾನ ಬಂದನೆ ಅಂತ ಏ ಬಾನಲೆ ಬಂದನೆ ತಿಳ್ತಿ ಅಂದ್ರ ಅವ್ರ ಕೈಯಾಗಿನ ಹಾಳಾದಿಲ್ಲ ನೀ ನೀ ಬಾನ ಏ ಅದ್ಯಾಕಾದಿತ್ರಿ ನಾ ಯಾಕ ಹೋಗಲ್ರಿ ಅಕ್ಕಿ ಮನಿಗೆ ಅಕ್ಕಿನಗೆ ಬರಲ್ರಿ ನನ್ನ ಮನೆಗೆ ಅತ್ತ ಕುಂಡ್ರಬೇಕು ಮನೆಯಾಗ ಅದು ಕುಂಡ್ರಬೇಕು ಗುಲುಗುಚಿ ಎಷ್ಟೋ ಮಂದಿಗೆ ಮಾಡೈತ ಗುಲುಗುಚಿ ಅಂತ ವಿಶ್ವಾಮಿತ್ರ ಅಂತ ವಿಶ್ವಾಮಿತ್ರ ಮಾಡಿ ಬಿಟ್ಟೈತಿ ಥಟ್ ಒಂದ ಪೆಟ್ಟಿಗೆ ಲಂಗಟ ಕಿವ್ ಬಂದ್ರಿ ಲಂಗಟ ಹೇ ಲಕ್ಷ್ಮಣ ನಿನಗೊಂದ ಮಾತೇಳ್ತಾನೆ ಕೇಳ ವಾದ ಏನ್ ನಡಿಸದಿ ಒಟ್ಟನ ಇಂದ ಅವನ ಕಡೆ ಸನಿ ಹೋಗಾವಲ್ಲ ಮಲ್ಲ ವಿಲ ಮಾಡೋದನ್ ಸೃಷ್ಟಿ ಅಂತದಿ ಮಂದಿ ಹೇಳಿ ಇಂದ ಜಗ ಹೇಳಿ ಏ ನೀವ್ ಏನ್ ಹೇಳ್ರು ನಾ ಕೇಳಿ ನಾವು ನಾ ಮಲ್ ಆಕಿನಾಗೆ ಬರ್ಲಿ ನಾನು ತಕಾತ ಬಿಡಬೇಕಾಗಿತ್ತು ಎಂಟು ದಿವ್ಸ ತಕ ಬಿಡ್ತಾನ್ರಿ ಏ ಹಂಗತ್ತ ಹೌಸ್ಯ ಗೌಸ್ಯ ನೌಶ್ಯ ಸಲತ್ ಪೈಜಿ ಅಂದಂಗೆ ಆಗ್ಯದ ಒಳಗೆ ಬೇಕಾರಿ ಅದಕ್ಕೆ ಇರಲಿಪ್ಪ ಅದಕ್ಕೆ ಒಂದು ಮಾತು ಹೇಳಿದ್ರೆ ಈಗ ಜಗದಾಗ ಗಂಡ ಭಾಳ ದೊಡ್ಡವ ಮೆಟ್ಟಿಗೆ ಹಚ್ತಾನೆ ಗಂಡ ಅಂತ ಹೇಳ್ದೆ ಇರ್ಲಿ ಗಂಡ ಮೆಟ್ಟಿಗೆ ಹಚ್ತಾನೆ ಕಬಲ್ ಕೊಡೂಣ್ರಿ ಆದ್ರೆ ಪುರಾಣ ಲೇಖಿ ಹೋದ್ರೆ ಇವ ಗಂಡ ಮೆಟ್ಟಿಗೆ ಹಚ್ಚಿಲ್ಲಲ್ಲ ಇದು ಬರೀ ಕೌಂಜನ ಗಂಡಗೆ ಬಡ್ದ ಹೇಳ್ಲಕತ್ತೈತಿ ರೀ ಆ ಕಡೆ ಗಂಡನ ಸುದ್ದಿ ನೋಡಿಲ್ಲ ಇದರಿಂದ ಕಂಡದಾಳ ಗಂಡ ಗಂಡ ಮೆಟ್ಟಿಗೆ ಹಚ್ತಾನೆ ಹೆಂಡ್ತಿನ ಹಂದಿ ಗಾಂಡ ಹೆಣ್ತಿನ ಮೆಟ್ಟಿಗೆ ಸ್ಥಾನಂದಿ ಯಾವ ಜಾಗನ್ಯಾಗ ಹಚ್ಚಿದಿ ಇದ್ರೆ ಹೇಳ ನನಗೆ ಬಂದ ಒಂದಾನೊಂದು ಟೈಮದ ಗಾಂಡ ಇದ್ರೆ ಇರ್ಬೇಕಂತವ ಮಾಡಿಕೊಂಡ ಹೆಣ್ತಿನ ಒಳಗ ಯಾವ್ರೆ ನೆರಿ ಹೊರಿ ಆಜುಬಾಜುಕಿನ ಮನೆಯ ನಾವ ಕಣ್ಣ ಎತ್ತಿ ನೋಡ್ತಿದಂದ್ರ ಮಾಡಿಕೊಂಡ ಹೆಣ್ತಿನ ಗಾಂಡ ಹೆಂಗಿರ್ಬೇಕು ಯಾಕೋ ಮಗನ ನಾನು ಮೇಲೆ ಮ್ಯಾಲೆ ಕಣ್ಣು ಅಂತ ಹೇಳಿ ಕೇಳುವಂತ ಸಿಟ್ಟ ವರ್ಮ ಇರಿಸಿ ಸೀಡ ಒಳಗಿರ್ಬೇಕು ಸಂರಕ್ಷಣೆ ಮಾಡು ತಾಕತ್ತ ಗಂಡನಲ್ಲಿ ಇರಬೇಕು ಅವ ಗಂಡ ದೊಡ್ಡವಪ್ಪ ಈ ಗಾಂಡ ಇದು ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಮಾಡ್ಕೊಂಡು ಹೆಣ್ತಿನ ಕೊಟ್ಟು ಬರು ಗಾಂಡತಿ ಕರಿ ಮೆಟ್ಟಿ ಹಚ್ಚು ಗಾಂಡ ಅಲ್ಲಿ ಪುರಾಣ ಐತಿ ಮತ್ತ ಹಂಗ ಬಾಯಿ ತುಂಡಿ ಅಲ್ಲ ನೀ ಎಲ್ರಿ ಹಚ್ಚಿರಬೇಕ ಎಂಟ್ರದಾರ ನೀ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು ಆಡ್ರ್ ಹ ಕೌರವ್ರ ಕೈಯಾಗ ಸೋಲಾತ ಪಾಂಡವರಿಗೆ ವಸ್ತ್ರ ವೈಢೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ್ರ ಆ ರಾಜ್ಯ ಸಹಿತ ಮೊದಲು ಮಾಡಿ ಸೋತಿದ್ರು ಎಲ್ಲ ಧರ್ಮರಾಜ ಸೋತ ಎಲ್ಲಾ ಧರ್ಮರಾಜ ಸೋತ ತೆಳಗ ಚೆಂಡ್ ಹಾಕಿ ಕೂತಿದ ದುರ್ಯೋಧನ ಕೇಳ್ತಾನ ದುರ್ಯೋಧನ ಯಾಕೋ ಧರ್ಮ ಎಲ್ಲ ಸೋತ ಎಲ್ಲ ಸೋತಾನೆ ಸೋತಾನಿ ಅಂತ ತೆಳಗ ಹಾಕಿ ಕೂತಿಯಲ್ಲೂ ದಿನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ ಅದನ್ನ ಒಂದ ತಂದನಿ ಪಗಡಿ ಆಟದೊಳಗೆ ಇಟ್ಟ ಹಚ್ಚಿ ಗೆದ್ದಂದ್ರ ಹಿಂದಕ್ಕೆ ಏನು ಸೋತಿಯಲ್ಲ ಆಟಿನೊಳಗ ಅಟ್ಟು ಎಲ್ಲ ವಾಪಸ್ ಕೊಡ್ತಾನಂದ ಯಾರ ದುರ್ಯೋಧನ ಅವಾಗ ಏನ್ ಹೇಳ್ತಾನ ಧರ್ಮರಾಜ ಧರ್ಮ ಏನೈತು ದುರ್ಯೋಧನ ನಿನ್ನ ಮುಂದೈತಿ ಇಟ್ಟನಿ ಇನ್ನೊಂದು ಏನು ಬಾಕಿ ಅಂದ ಅವಾಗ ಏನಬೇಕ ಅಲ್ಲೋ ನಿನ್ನ ಸೋತನ್ಯ್ತಿನ್ಯಾಗ ನಿನ್ ಹ್ಯಾಂಡ್ತದ ದ್ರೌಪದ ಅಕ್ಕಿನ ತಂದು ಹಚ್ಚಿರಿ ಪಗಡಿ ಆಟದೊಳಗ ಅಕ್ಕಿನ ಜಾರ್ ಕರ್ತ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದ್ರ ಈಗ ಏನು ಹಿಂದಕ್ಕೆ ಸೋತದಿ ಅಟ್ಟು ಎಲ್ಲ ನಿಂದ ನೀನ್ ಹೇಳ್ತಾನ್ರಿ ಗಾಂಡ ಹೆಣ್ತೇನಿ ಮೆಟ್ಟಿಗೆಸ್ತಾನ ಕಿವ ಗಾಂಡತ್ತಾನ ಅವ ಬರೇ ದುರ್ಯೋಧನ ಒಂದು ಮಾತಿಗೆ ಆಗಿ ಏ ಮಗನ ಯಾಕೋ ಎಲ್ಲ ಇಟ್ಟ ನಾನು ಹ್ಯಾಂಡ್ತೀನಿ ಯಾಕೆ ಇಡ್ಲತ್ತ ಮಾಡ್ಕೊಂಡು ಹ್ಯಾಂಡ್ತೀನ ತಂದ ಕೂಡಿದಂತ ಮಂದ್ಯಾಗ ಪಗಡಿ ಆಟದೊಳಗೆ ಇಟ್ಟು ಯಾವ ಕಡೆ ರೀ ನಿತ್ಯ ಸೀರೆ ಜಗಲಕ್ ಹಚ್ಚಿದಿ ನೀ ಯಾವ ಜಗನ್ಯಾಗ ಹ್ಯಾಂಡ್ತೀನಿ ಮೆಟ್ಟಿಗೆ ಹಚ್ಚಿದಿಂಗ್ಯಾಕ್ರಿ ಮನೆಯಾಗ ಮುತಿಯಾಗ ಯಾವ ಕೆರ್ಕೊಲತ್ತೀರಿ ಅವ್ರಿ ಏನ್ ಮಾಡತಾವ್ ತೆಲಿ ತಲಿ ತೊಳ್ಕೊಳ ಸಡುವಾಗಿಲ್ರಿ ಏನ ಮಾಡ್ಕೊಂಡು ಈ ಕಡೆ ಬಂದವ್ ಅಲೋ ಮಾಡಕೊಂಡ ಹೆಣ್ತಿನ ಯಾವ್ರ ಬನಿತ ಕೂಡಿದಂತ ಸಭಾದೊಳಗ ಸೀರೆ ಸೆಡಿಲಾಕ್ ಹತ್ಯಾನ ಐದು ಮಂದಿ ಗಾಂಡ್ರದರಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ತೆಳಗ ಚೆಂಡ್ ಹಾಕಿ ಕೂತ್ರಿ ವಿನಃ ಯಾಕೋ ಮಗನ ನನ್ನ ಹೆಣತಿ ಸೀರೆ ಯಾಕೆ ಜಗತ್ತ ಒಬ್ಬರೇ ಮಗ ಎದ್ದು ಬಿಡಿಸ್ಕೊಂಡ್ ಬಂದ್ರೆ ಬಿಡಿಸ ಬಿಡಿಸಲಾಕ ಬರಂಗಿಲ್ಲ ಹಂಗಿಲ್ಲ ಇವ್ರ ಬಿಡಿಸ್ ಇವ್ ಯಾಕೋ ಮಗನ ನಾನು ಹೆಣ್ತಿ ಸೀರೆ ಯಾಕೆ ಜಗತಿ ಅತ್ತ ಇವ್ ಯಾವ್ರಿ ಎದ್ದು ಅಂದ್ರ ಆಕಿನ ಜಗಕ್ಕಿಂತ ಬಿಡತಿದ ಇವ್ರ ಜಗತ್ತಿದ್ದುಮೂತಾರ ನೀ ಗಾಂಡ ಇಲ್ಲಿ ಕಮ್ಮಿ ಆಗದಿ ಮಾತ್ರಿ ಸ್ವತಃ ನಿನ್ನ ಧರ್ಮ ರಾಜ ಹೆಣ್ತಿ ಕಾಲು ಬಿಳಬೇಕತ್ರಿ ಯಾವ ಗಾಂಡನ ಕಾಲು ಬಿಳಬೇಕ ಹೊತ್ತ ಹೇಳಿದಿ ಸ್ವತಃ ನಿನ್ನ ಧರ್ಮ ರಾಜ ಮಾಡ್ಕೊಂಡ ಹೆಂಡತಿ ಕಾಲು ಬಿದ್ದ ಹೊರಗ ಬರ್ತಿದ್ದ ಪುರಾಣ ನಾನು ಮನಿದು ಅಲ್ಲ ಪುರಾಣ ನಿನ್ನ ಮನಿದು ನಿಮ್ಮ ಧರ್ಮ ರಾಜ திரௌபேவி கால் அவ தர்மராஜ க்யூந்த நோட்ரி போத்தராஜே இல்லை நம்ம அப்பா பாழவ எதிராக நீ நன் முந்தவ அல்ல அல்ல என்ார நீ ஹெங்க நம்ம கமிட்டி அவ்ரட்டார ಏ ಸ್ತಮಾ ರೊಕ್ಕ ತಗೊಂಡಿದಿ ಸಿಕ್ಕಾಪಟ್ಟಿ ಒಟ್ಟು ಅಪ್ಪ ಅಪ್ಪನ ಅಪ್ಪ ಅನ ಅಪ್ಪ ಮಗನ ತಪ್ಪಿ ಅವ ಅದು ನಿನಗೆ ಬಸ್ ಚಾರ್ಜ್ ಕೊಡಂಗಿಲ್ಲ ತಂದಾರ ಇದು ಅವ್ರ ಚೌ ಅನ್ ಅನ್ಲಿಕ್ಕೆ ಅದ್ರಿ ಇಲ್ಲಿ ಮಂದಿ ಅಪ್ಪ ಅಪ್ಪ ಮತ್ತ್ ಅಪ್ಪ ಅಂದ್ರ ಒಂದು ನಾಲ್ಕು ರೂಪಾಯಿ ಕೊಡ್ತೀರ ಅನ್ನೋದು ಗೊತ್ತಾಗೈತಿ ಹಂಗ ಹ ಮತ್ ಇಟ್ಟೆಲ್ಲಾ ಜಿಗಿದ್ಯಾಡಿ ಕುಣದ್ಯಾಡಿ ಮಾಡಿ ರೊಕ್ಕ ಓದ್ ಕುಡದ್ಯಾರ ಕೈಯಾಗ ಮತ್ತೆ ಟೇಜರಿ ತಕ ಬರ್ಬೇಕ್ರಿ ಇಲ್ಲಿ ನಮ್ಮ ಟೇಜ್ರಿಯಾಗಲಿಲ್ಲ ಹಂಗ್ರೀಯ ತಿಪ್ಪಿಯಾಗ ಬಿದ್ದು ನೀವು ಎಲ್ರಿ ನನಕ